ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಸಂದರ್ಭದಲ್ಲೇ ದೇಶಭಕ್ತ ಸಂಘಟನೆಯ ವಿರುದ್ಧ ತುಚ್ಛವಾಗಿ ಮಾತನಾಡಿರುವ ಕಾಂಗ್ರೆಸ್ ಮುಖಂಡ ಪ್ರಿಯಾಂಕ್ ಖರ್ಗೆ ಅವರ ಧೋರಣೆಗಳನ್ನು ಪಶ್ಚಿಮಘಟ್ಟ ಸಂರಕ್ಷಣಾ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ಶಾಂತೆಯಂಡ ರವಿ ಕುಶಾಲಪ್ಪ ಖಂಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಎಸ್ಎಸ್ ಶತಮಾನೋತ್ಸವದ ಸಂದರ್ಭ ನಡೆದ ಪಥ ಸಂಚಲನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ಹಲವು ಮಂದಿ ಗಣವೇಶ ಧರಿಸಿ ಪಾಲ್ಗೊಂಡಿದ್ದಾರೆ. ಈ ಹಿನ್ನೆಲೆ ಆರ್ಎಸ್ಎಸ್ ವಿರುದ್ಧವಾದ ಹೇಳಿಕೆಗಳಿಗೆ ಕಾಂಗ್ರೆಸ್ನ ಎಲ್ಲರನ್ನೂ ದೂಷಿಸೋದಿಲ್ಲ. ಆದರೆ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರ ಆಶೀರ್ವಾದದಿಂದಷ್ಟೇ ಸಚಿವರಾಗಿರುವ ಪ್ರಿಯಾಂಕ್ ಖರ್ಗೆ ಅವರ ನಿಲುವುಗಳನ್ನು ತೀವ್ರವಾಗಿ ವಿರೋಧಿಸುವುದಾಗಿ ತೀಕ್ಷ್ಣವಾಗಿ ಹೇಳಿದರು. ಹಿಂದೂ ಸಮಾಜವನ್ನ ಒಡೆಯುವ ಪ್ರಯತ್ನವಾಗಿ ಇಂತಹ ಹೇಳಿಕೆಗಳ ಮೂಲಕ ಬೆಂಕಿ ಹಚ್ಚುವ ಪ್ರಯತ್ನಗಳು ನಡೀತಾ ಇರುವುದಾಗಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ, ಮುಂಬರುವ ದಿನಗಳಲ್ಲಿ ಆರ್ಎಸ್ಎಸ್ ಕಾರ್ಯಚಟುವಟಿಕೆಗಳಿಗೆ ಸರ್ಕಾರಿ ಜಾಗವನ್ನು ನೀಡಕೂಡದೆನ್ನುವ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಗೆ ಈ ಜಾಗವೇನು ಅವರ ಸ್ವಂತದ್ದೇ ಅಂತ ಪ್ರಶ್ನಿಸಿ, ತಾಕತ್ತಿದ್ರೆ ಕಾಂಗ್ರೆಸ್ ಸರ್ಕಾರ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ಸರ್ಕಾರಿ ಜಾಗ ನೀಡುವುದಿಲ್ಲವೆಂದು ನಿರ್ಧಾರವನ್ನು ತೆಗೆದುಕೊಳ್ಳಲಿ ಎಂದು ಸವಾಲು ಹಾಕಿದ್ರು.
ಪೆಟ್ರೋಲ್ ಬಾಂಬ್ ಇರ್ಬೋದು, ಕೆ ಜೆ ಹಳ್ಳಿಯಲ್ಲಿ ಬೆಂಕಿ ಪ್ರಕರಣ ಇರ್ಬೋದು, ಪೊಲೀಸ್ ಸ್ಟೇಷನ್ ಕಲ್ಲು ಹೊಡೆಯುವಂತ ಇರ್ಬೋದು, ಎಲ್ಲ ಭಾಗಗಳಲ್ಲಿಯೂ ಇವುದೇ ಬೆಂಬಲ ಪೂರ್ತಿ. ಯಾರು ದೇಶದ್ರೋಹಿ ಕೆಲಸ ಮಾಡ್ತಾರೆ ಅವ್ರನ್ನ ಜೈಲಿಂದ ಬಿಡಿಸುವಂಥದ್ದು, ಅವರ ಮೊಕದ್ದಮೆಯನ್ನು ಇಲ್ಲದೆ ಮಾಡುವಂಥದ್ದು, ಅವರು ಸಭ್ಯ ವ್ಯಕ್ತಿ ಅಂತ ಹೇಳೋ ಹೇಳಿ ಹೇಳುವಂಥ ಬೆಂತಟ್ಟುವ ಕೆಲಸವನ್ನು ಸರ್ಕಾರ ಮಾಡೋದಂತೂ ನೋಡಿದ್ದೇವೆ. ಅವರಿಗೆ ಅವಶ್ಯಕತೆ ಬಿದ್ದರೆ ಅವರು ಇನ್ನೂ ಜ್ಞಾನೋದಯ ಆಗಿ ಸಂಘ ಅವರ ಗ್ರಾಮದಲ್ಲಿ ಅವರ ಊರಲ್ಲಿ ಹೋಗಿ ಒಂದು ಶತ ನಮ್ಮ ಶಾಖೆ ನಡೀತಾ ಇದೆಯಲ್ಲ, ಸಂಘದ ಬಗ್ಗೆ ಅವರು ಸ್ವಲ್ಪ ತಿಳ್ಕೊಳ್ಳೋದು ಒಳಿತು ಅಂತ ನನಗೆ ಅನಿಸ್ತದೆ. ಇಲ್ಲದಿದ್ದರೆ ಇಡೀ ಹಿಂದೂ ಜನ ಹಿಂದೂ ಜನ ಅವ್ರನ್ನ ಒಂಥರ ಹುಚ್ಚು ಮಂತ್ರಿ, ಇವರೊಬ್ಬ ಹುಚ್ಚ ಅಂತ ಹೇಳುವಂಥ ಪರಿಸ್ಥಿತಿಗೆ ಅವರೇ ತಂದು ತಂದು ನಿಲ್ಕೊ ನಿಂತ್ಕೊಳ್ತಾರೆ. ಇವತ್ತು ಇವತ್ತು ಮಾತ್ರ ಅಲ್ಲ, ಆ ಆಡಳಿತ ಪಕ್ಷದ ಕಾಂಗ್ರೆಸ್ಸಿನವರು ಯಾವತ್ತು ಆಡಳಿತ ಮಾಡಿದ್ರು ಎಪ್ಪತ್ತೆಂಟು ಎಪ್ಪತ್ತು ಏಳರಲ್ಲಿ ಈ ದೇಶಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಮತ್ತು ಆ ಪಕ್ಷದವರಿಂದ ಇಟಲಿ ಸಂತತಿಯಿಂದ ಅವರ ಉಪದೇಶ ಮಾಡುವಂಥವ್ರನ್ನ ನಾವು ಏನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸಿನ ಆಡಳಿತ ಇರುವಂಥ ಕಾಲ ಕಾಲ ಎಲ್ಲ ಕಾಲಘಟ್ಟಗಳಲ್ಲಿ ಅಲ್ಪಸಂಖ್ಯೆ ಮುಸಲ್ಮಾನರನ್ನ ತುಷ್ಟೀಕರಣ ಮಾಡಿ, ಹಿಂದೂಗಳನ್ನು ಅವಹೇಳನ ಮಾಡಿ, ಹಿಂದೂಗಳನ್ನ ಕಗ್ಗೊಲೆ ಅವ್ರ ಕೈಯಿಂದ ಮಾಡಿಸಿ, ಭಯೋತ್ಪಾದಕ್ಕೆ ಭಯೋತ್ಪಾದನೆಗೆ ಬೆಂಬಲ ಕೊಟ್ಟು ನಿರಪರಾಧಿ ಹಿಂದೂಗಳನ್ನು ಜೈಲಿಗೆ ಕಟ್ಟಿದ್ದು, police station F I R ಮಾಡಿಸೋದು, ಚಾರ್ಜ್ ಶೀಟ್ ಮಾಡೋದು ನಾವು ನೋಡಿದ್ದೇವೆ. ಉದಾಹರಣೆಗೆ ಇವನಪ್ಪ ಏನು ಮರಿಕರಿಗೆ ಅಪ್ಪ ಇವತ್ತು ಹೋಮ್ ಮಿನಿಸ್ಟರ್ ಆಗಿದ್ದ, ಧರ್ಮಸಿಂಗ್ ಮುಖ್ಯಮಂತ್ರಿ ಆಗಿದ್ದಾಗ ನಿಮಗೆಲ್ಲ ಯೋಚನೆ ಇರಬೇಕು. ಪಾಲೂರು ದೇವಸ್ಥಾನ ಭಗ್ನಾದ ಸಂದರ್ಭದಲ್ಲಿ ಈಗಿನ ಕಾನೂನು ಸಲಹೆಗಾರ ಯಾರು ಯಾರಿದ್ದಾರೆ ಮುಖ್ಯಮಂತ್ರಿಗೆ, ಅವನಿಗೆ ಎಮ್ ಎಲ್ ಎ ಆಗಿದ್ದಾರೆ. ಅವರು ಕಾನೂನು ಸಲಹೆ ಹೇಳ್ತಿದ್ದಾರೆ. ಇವರಪ್ಪ ಏಕೆ ಸುಬ್ಬಯ್ಯ ಖರ್ಗೆನ ಕರ್ಕೊಂಡ್ಬಂದವರು ಹೋಮ್ ಮಿನಿಸ್ಟರ್ ಆಗಿದ್ದಾಗ? ಕೊಡಗಿನಾದ್ಯಂತ ಮುನ್ನೂರು ನಾನ್ನೂರು ಮೊಕದ್ದಮೆ ಹಾಕಿ ನಮ್ಮನ್ನೆಲ್ಲ ಜೈಲಿಗೆ ಹಾಕಿದವರು. ನಾವಿನ್ನೂ ಮರ್ತಿಲ್ಲ ಏನು ಲಕ್ಷಣ, ನಾವು ಕೊಡಗಿನ ಜನ ಯಾರು ಮರ್ತಿಲ್ಲ.
ಮರೀಲಿಕ್ಕೂ ಸಾಧ್ಯನೇ ಇಲ್ಲ. ಹಾಗಾಗಿ ಇಂಥದ್ದನ್ನು ಯಾರೂ ನಿರೀಕ್ಷೆ ಮಾಡಲ್ಲ, ಅವ್ರನ್ನ ನಂಬೋದೂ ಇಲ್ಲ. ನಾವು ಹೇಳ್ತಾ ಇರೋದು, ಸರ್ಕಾರಿ ವಠಾರದಲ್ಲಿ ಅಥವಾ ಗ್ರೌಂಡ್ಗಳಲ್ಲಿ, ಮೈದಾನಗಳಲ್ಲಿ ನಾವು ಪಥಸಂಚಲನ ಮಾಡೋಕ್ಕೆ ಬಿಡಲ್ಲ, ಕಾರ್ಯಕ್ರಮ ಸಂಘದವ್ರು ಮಾಡೋಕ್ಕೆ ಬಿಡಲ್ಲ ಅಂದರೆ ಇವರ ಅಪ್ಪನ ಆಸ್ತಿ ಖಂಡಿತ ಅಲ್ಲ, ಇವರ ಅಜ್ಜನ ಆಸ್ತಿ ಮೊದಲೇ ಅಲ್ಲ. ಇವರು ಈ ಸರ್ಕಾರಿ ಜಾಗಕ್ಕೆ ಪಟ್ಟೆದಾರರು ಇವರಲ್ಲ. ಗುಂಡೂರಾಯರು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಲ್ಲಿ ಆಡಳಿತ ಮಾಡೋದು ನಾವು ನೋಡ್ಕೊಂಡು ಬಂದಿದ್ವಿ. ಅವರೇನು ಆಡಳಿತ ಮಾಡ್ತಾ ಇದ್ದಾರೆ ಈಗ? ಅವರಿದ್ದಾರ? ಇವರು ಮುಂದಕ್ಕಿರ್ತಾರ? ಹಾಗಾಗಿ ಸ್ವಲ್ಪ ಕಾಂಗ್ರೆಸ್ನ ಮುತ್ಸದಿಗಳು ಸ್ವಲ್ಪ ಉಪದೇಶ ಮಾಡೋದು ಒಳಿತು. ಈ ಹಿಂದೂ ಸಮಾಜನ ಒಡೆಯಕ್ಕೆ ಬಂದರೆ ಬೆಂಕಿಯನ್ನು ಮುಟ್ಟಿದಾಗೆ ಏನೋ ರವಿ. ಹಾಗಾಗಿ ಇನ್ನಾದರೂ ಉಳಿದ ಅವಧಿಯಲ್ಲಿ ಅಭಿವೃದ್ಧಿ ಪಟ್ ಪಡಿಸೋದು ಬಿಟ್ಟು ನಮ್ಮ ಸಂಘಟನೆ ಮುಟ್ಟಕ್ಕೆ ಬಂದರೆ ಏನಾಗ್ತಿದೆ ಎಲ್ರಿಗೂ ಗೊತ್ತು. ಇವರ ತಾತನ ಕೈಲೂ ಆಗಿಲ್ಲ, ಇವರ ಅಜ್ಜನ ಕೈಲೂ ಆಗಿಲ್ಲ, ಇವ್ರ ಕೈಲೂ ಆಗಿಲ್ಲ, ಬ್ಯಾನ್ ಮಾಡಬೇಕು ಅಂತೇಳಿ ಇಡೀ ಪ್ರಪಂಚದಲ್ಲೇ ಅತ್ಯುನ್ನತವಾದ ಸಂಖ್ಯೆ ಹೆಚ್ಚು ಮೆಂಬರ್ಶಿಪ್ ಇರುವಂಥದ್ದು ಆರ್ ಎಸ್ ಎಸ್ ಬಿಟ್ಟರೆ ದೇಶದಲ್ಲಿ ಯಾವುದೂ ಇಲ್ಲ. ಅವ್ರು ಏನಾದರೂ ಅರ್ಥಕೊಳ್ಬೇಕು. ಅವ್ರ ಅಭಿವೃದ್ಧಿ ಕಡೆ ಗಮನ ಹರಿಸೋದು ಅಥವಾ ಗ್ರೌಂಡ್ ಮಾಡಿಸೋದು, ರಸ್ತೆ ಮಾಡಿಸೋದು, ನೀರು ಕೊಡಿಸೋದು ಬಿಟ್ಟು ಇದನ್ನ ನಮ್ಮ ಸಂಘಟನೆ ಮುಟ್ಟಕ್ಕೆ ಬಂದರೆ ಅವ್ರಿಗೆ ಮಾನ ಮರ್ಯಾದೆ ಇದೆಯಾ? ಟೋಟಲಿ ಅವರಿಗೆ ಹುಚ್ಚಾಸ್ಪತ್ರೆ ಸೇರಿಸೋದು, ದಿನ ಪಕ್ಕದಲ್ಲೇ ಬರ್ಬೋದು ಅಂತೇಳಿ. ದಿನ ಬೆಳಗಾದ್ರೆ ಯಾರನ್ನಾದ್ರೂ ಒಬ್ಬ ಕೆಲಸ.
ಮಾತಾಡ್ತಾರೆ ಅಂತಂದ್ರೆ ಆರ್ ಎಸ್ ಎಸ್ ಏನು ಪರಿಣಾಮಕಾರಿಯಾಗಿ ಯಾವ ತರ ಕೆಲಸ ಮಾಡ್ತಾ ಇದೆ ತುರ್ತು ಸಂದರ್ಭದಲ್ಲಿ. ಇವತ್ತು ಆರ್ ಎಸ್ ಎಸ್ ಅಂತಂದ್ರೆ ತುರ್ತು ಸಂದರ್ಭದಲ್ಲಿ ಅವ್ರು ಅಲ್ಲಿ ಪ್ರೆಸೆಂಟ್ ಇರ್ತಾರೆ. ಇಷ್ಟು ನೂರು ವರ್ಷ ಕಳೆದಿರೋಂಥ ಈ ಆರ್ ಎಸ್ ಎಸ್ ಬಗ್ಗೆ ಮಾತಾಡೋಂಥದ್ದಕ್ಕೆ ಅಂತ ನೈತಿಕತೆ ಈ I T B T ಸಚಿವರು ಇಟ್ಕೊಂಡಿದಾರ ಅಂತ ನಂದು ಒಂದು ಕ್ವಶನ್. ಇದೇ ಇವ್ರ ತಂದೆ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು. ಅವ್ರ ತಂದೆಯ ನೆರಳಿನಲ್ಲಿ ಇವರು ಅವ್ರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ. ಕಂಬಾಳಪಲ್ಲಿಯಲ್ಲಿ ಇವ್ರ ಸ- ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೃಹ ಸಚಿವರಾದ ಕಂಬಾಳಪಲ್ಲಿಯಲ್ಲಿ ಒಂದು ದೊಡ್ಡ ಹತ್ಯೆ ನಡೀತು. ಏನ್ ಕ್ರಮ ಕೈಗೊಂಡ್ರು? ಇದನ್ನ ನಾವು ಕ್ವಶನ್ ಮಾಡ್ಬೇಕಲ್ವಾ? ಇವರು ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ, ಹಿಂದೂ ಜನರ ಕೆರಳಿಸ್ತಾರೆ. ಇವ್ರಿಗೆ ಮಾಡೋ ಕೆಲಸ ಬೇಕಾದಷ್ಟಿದೆ. ಇವ್ರು ನಮ್ಮ ಆರ್ ಎಸ್ ಎಸ್ ಬಗ್ಗೆ ಮಾತಾಡೋಂಥದ್ದು ಏನಿದೆ ಇವರಿಗೆ? ಶಾಂತಿಯುತವಾಗಿರುವಂತ ರಾಜ್ಯವನ್ನ ಅಶಾಂತಿ ಹತ್ರ ಮಾಡಕ್ಕೆ ಇವರೇ ಕಾಂಗ್ರೆಸ್ ಅವರೇ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಇವರೇ ಒಂದು ಪ್ರಚೋದನೆ ಮಾಡಿದ್ರು. ಯಾಕೆ ಇವ್ರು ಪ್ರಚೋದನೆ ಮಾಡ್ಕೊಂಡು ಇವರು ರಾಜಕೀಯ ಗಿಮಿಕ್ ಬೇಸ್ ಮಾಡ್ಕೋತಾ ಇದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಹಾಗಾಗಿ ಈ ತರ ಹೇಳಿಕೆಗಳು ಯಾರು ನಾವು ಸಹಿಸ್ಕೊಳ್ಳಲ್ಲ. ಮುಂದಿನ ದಿನ ಈ ತರ ಮಾತುಗಳಿಗೆ ನಾವು ತಲೆನೂ ಕೆಡಿಸ್ಕೊಳ್ಳಲ್ಲ. ಆರ್ ಎಸ್ ಎಸ್ ಇವತ್ತು ಇರುತ್ತೆ, ಈಗ ನೂರು ವರ್ಷ ಆಗಿದೆ, ಇದು ಸಾವಿರಾರು ವರ್ಷಗಳ ಕಾಲ ಹೀಗೇನೆ ಮುಂದುವರಿತದೆ ಅಂತ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ರಾಜ್ಯದ ಅನೇಕ ನಾಯಕರುಗಳು ಒಂದು ರೀತಿಯಲ್ಲಿ ತುಚ್ಛವಾಗಿ ಮತ್ತು ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಕೆಲವರಿಗೆ ಆರ್ ಎಸ್ ಎಸ್ ಬಗ್ಗೆ ಒಂದು ರೀತಿಯ ಗೊತ್ತು ಗುರಿ ಇಲ್ಲದಂಥ ರೀತಿಯಲ್ಲಿ ಹೇಳಿಕೆ ಕೊಡ್ತಕ್ಕಂಥದ್ದು ನಾವು ಖಂಡನೆ ಮಾಡ್ತಿದ್ದೀವಿ. ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಏನು, ಮಳೆಗಾಲದಲ್ಲಿ ನಮ್ಮ ಗುಡುಗು ಸಿಡಿಲಿಗೆ ಎದ್ದಿರ್ತಕ್ಕಂಥ ಅಣಬೆನಲ್ಲ, ಇವತ್ತು ಹುಟ್ಟಿ ನಾಳೆ ನಾಶ ಒಂದು ನೂರು ವರ್ಷಗಳ ಇವತ್ತು ಇತಿಹಾಸ ಹೊಂದಿರತಕ್ಕಂಥ ತನ್ನದೇ ಆದಂಥ ರಾಷ್ಟ್ರೀಯತೆ, ಬೇರೆ ಬೇರೆ ರೀತಿಯ ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ಆರ್ ಎಸ್ ಎಸ್. ನಾವೊಂದು ಸಂಘದ ಪ್ರಾರ್ಥನೆ ಗೀತೆಯನ್ನು ನಾವೆಲ್ಲ ಕೇಳಿದ್ದೇವೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾ ಜಲದೆಡೆಗೆ ಸಲಿಲವಾಗಿ ಹರಿಯುವ, ರಾಷ್ಟ್ರಹಿತದ ಕಾಯಕ, ನಾಡಿಗೆ ಅಭಯದಾಯಕ, ವ್ಯಕ್ತಿ ವ್ಯಕ್ತಿ ಆಗಬೇಕು ನೈಜ ರಾಷ್ಟ್ರ ಸೇವಕ ಅಂತೇಳಿ. ನೈಜ ರಾಷ್ಟ್ರ ಸೇವಕರಿರ್ತಕ್ಕಂಥ ಒಂದು ಆರ್ ಎಸ್ ಎಸ್ ಬಗ್ಗೆ ಇವತ್ತು ಕೆಟ್ಟದಾಗಿ ಮಾತಾಡ್ತಕ್ಕಂಥ ಅದು ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು ಅಥವಾ ಎಲ್ಲ ನಾಯಕರುಗಳಿಗೆ ನಾನು ಹೇಳ ಬಯಸ್ತೇನೆ, ನಿಮ್ಮ ಇತಿಹಾಸ ಏನು ಅಥವಾ ಆರ್ ಎಸ್ ಎಸ್ನ ಇತಿಹಾಸವೇನು ಅಂತ ನೀವು ತಿಳ್ಕೊಳ್ಬೇಕು. ಏನೋ ಇವತ್ತು ಜಾತಿ ವ್ಯವಸ್ಥೆಗಳು ಆರ್ ಎಸ್ ಎಸ್ ಅಲ್ಲಿ ಇದೆ ಅಂತ ನೀವೆಲ್ಲ ಹೇಳ್ತೀರಲ್ಲ, ಕಳೆದ ಬಾರಿ ನಮ್ಮ ಮಡಿಕೇರಿಯಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಆಯ್ತು. ಸರಿಸುಮಾರು ಒಂದು ಐನೂರು ಐದು ಸಾವಿರ ಆರು ಸಾವಿರ ನಮ್ಮ ಚಪಾತಿಗಳು ಬೇರೆ ಬೇರೆ ಮನೆಗಳಿಂದ ಬಂತು. ಅದು ದಲಿತರ ಮನೆಯಿಂದ ಬಂದಿರ್ಬೋದು ಅಥವಾ ಬೇರೆ ಬ್ರಾಹ್ಮಣರ ಮನೆ ಮನೆಯಿಂದ ಬಂದಿರ್ಬೋದು. ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನು ನಾವು ಸ್ವೀಕಾರ ಮಾಡಿದ್ದೀವಿ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಇರ್ತಕ್ಕಂಥ ಒಂದು ಶಕ್ತಿ ಇದು. ಇವತ್ತು ಹೇಳ್ತಾರಲ್ಲ, ಇವತ್ತು ರಾಷ್ಟ್ರ ಮಾತ್ರ ಅಲ್ಲ, ನಮ್ಮ ಜಗತ್ತೇ ಒಪ್ಪಿಕೊಂಡಿರ್ತಕ್ಕಂಥ ಆರ್ ಎಸ್ ಎಸ್ ಸರಿಸುಮಾರು ಬೇರೆ ವಿದೇಶದಲ್ಲಿ ಸರಿಸುಮಾರು ಒಂದು ಐವತ್ತಾರು ರಾಷ್ಟ್ರದಲ್ಲಿ ಇವತ್ತು ನಮ್ಮ ಸಾಂಘಿಕ ನಡೀತಿದೆ.
ನಗರಸಭಾ ಸದಸ್ಯ ಎಸ್ಸಿ ಸತೀಶ್, ಮೊಗೇರ ಸೇವಾ ಸಮಾಜದ ಮಾಜಿ ಅಧ್ಯಕ್ಷ ಪಿಎಂ ರವಿ ಅವರು ಮಾತನಾಡಿದರು. ಗೋಷ್ಠಿಯಲ್ಲಿ ಹಿಂದೂ ಪರ ಸಂಘಟನೆಯ ರಮೇಶ್ ಹೊಳ್ಳ, ಶಾಂತೆಯಂಡ ಮಂದಣ್ಣ ಪಾಲ್ಗೊಂಡಿದ್ದರು.